Hi, welcome to Chandunagesh Kannada vlogs. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನಾವು ಮದುವೆಯಲ್ಲಿ ಫುಲ್ ಬ್ಯುಸಿಯಾಗಿದ್ದೀವಿ. ಭಾನುವಾರ ಸಂಜೆಯಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಮಕ್ಳಿಗೆಲ್ಲ ಫಸ್ಟ್ ಮೆಹಂದಿ ಹಾಕೊಟ್ಬಿಡೋಣ ಅಂತೇಳಿ ನಮ್ಮ ತಂಗಿಯರಿಬ್ಬರೂ ಕೂತ್ಕೊಂಡು ಮಕ್ಳಿಗೆ ಹಾಕ್ತಾಯಿದ್ರು. ನಮ್ಮ ಭವಿಷ್ಯಗೆ ನಮ್ಮ ಭಾರತಿ ಲಾಸ್ಟ್ ಸಿಸ್ಟರ್ ಹಾಕ್ತಾಯಿದ್ಲು. ಸೊ ನಮ್ಮ ತಂಗಿ, ಎರಡನೇ ತಂಗಿ ಬಂದು ಅವಳ ಮಗಳಿಗೆ ಹಾಕ್ತಾಯಿದ್ಲು. ಮಕ್ಳುಗಳಂತೂ ಫಸ್ಟು ಮೆಹಂದಿ ಮೆಹಂದಿ ಅಂತ ಕೇಳ್ತಾನೆ ಇದ್ದರು. ಸೊ ಹಾಗಾಗಿ ಇವ್ರಿಗೆ ಫಸ್ಟ್ ಹಾಕ್ಕೊಡ್ತಾಯಿದ್ವಿ. ನಮಗೆ ನಾಳೆ ಪಾರ್ಲರ್ ಅವರೇ ಹಾಕ್ಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಮಕ್ಕಳಿಗೆ ಫಸ್ಟ್ ಹಾಕ್ಬಿಡೋಣ ಅಂತೇಳಿ ಹಾಕ್ಕೊಡ್ತಾಯಿದ್ವಿ. ಹಾಗೆ ನಾಳೆ ಚಪ್ರಕ್ಕೆ ಮತ್ತು ಅರಿಶಿನ ಶಾಸ್ತ್ರಕ್ಕೆಲ್ಲ ಸ್ವಲ್ಪ ಹೂವು ಬೇಕಂತೇಳಿ ಮೈಸೂರಿಂದ ತರಿಸ್ಕೊಂಡಿದ್ವಿ. ಹಾಗಾಗಿ ಎಲ್ಲರೂ ಕುತ್ಕೊಂಡು ಅದನ್ನು ಸೂಜಿ ತೊಗೊಂಡು ಎಲ್ಲರೂ ಪೋಣಿಸ್ತಾ ಇದ್ವಿ. ನಾವೇ ಏನೋ ಒಂದು ಪ್ಲ್ಯಾನ್ ಮಾಡಿಕೊಂಡು ಡೆಕೋರೇಟ್ ಮಾಡೋಣ ಅಂತೇಳಿ ಮಾಡ್ಕೊಂಡಿದ್ವಿ. ಹಾಗಾಗಿ ನಾವೆಲ್ಲ ರೆಡಿ ಮಾಡ್ಕೊತಾ ಇದ್ವಿ. ನಾನಂತೂ ಯಾವುದಾದ್ರೂ ಈ ಥರ ಮನೆಯಲ್ಲಿ ಫಂಕ್ಷನ್ ಅಂತ ಹೇಳಿದ್ರೆ ಹೂವೆಲ್ಲ ತರಿಸ್ಕೊಂಡು ಏನಾದರೂ ಒಂದು ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಸೊ ನಂಗೆ ಮುಂಚೆನೇ ಹೇಳಿದರು, ಯಾವುದೇ ಕಾರಣಕ್ಕೂ ಹೂವು ಏನು ತೊಗೊಂಡು ಬರಬೇಡ, ಅದೆಲ್ಲ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ, ಈಗ ಕಟ್ಟಿರೋವಂಥ ಹೂವನ್ನೇ ತೊಗೊಂಡು ಬಂದು ಹಾಕಿ ಅಂತ. ಬಟ್ ನಾವು ಕಟ್ಟಿರೋವಂಥ ಹೂವೇನು ತೊಗೊಂಡು ಬಂದಿರಲಿಲ್ಲ. ಮೈಸೂರಿಂದ ಸ್ವಲ್ಪ ಚೆಂಡು ಹೂವನ್ನ ತರಿಸಿದ್ವಿ ಮತ್ತು ಸ್ವಲ್ಪ ರೋಸು, ಸೇವಂತಿಗೆ ಹೂವು ನಮ್ಮ ಚಿಕ್ಕಪ್ಪ ಮನೆಯಲ್ಲೇ ಹಾಕಿದ್ರು, ಅವರೇ ಕೊಟ್ಟಿದ್ದರು. ಹಾಗಾಗಿ ಎಲ್ಲ ನೀಟಾಗಿ ನೈಟ್ ತೋರಣ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ವಿ. ಮಂಡೇ ಮಾರ್ನಿಂಗ್ ಬೇಗನೆ ಎದ್ದು ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಸ್ನಾನ ಎಲ್ಲ ಮುಗಿಸಿ ಮಕ್ಳಿಗೆಲ್ಲ ರೆಡಿ ಮಾಡಿ ಮತ್ತು ಪೂಜೆ ಎಲ್ಲ ಮಾಡಿದ್ವಿ. ಹಾಗೆ ಮುಹೂರ್ತ ಕಂಬನ ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಿಲ್ಲಿಸ್ಬೇಕು ಅಂತ ಹೇಳಿದ್ರು. ಹಾಗಾಗಿ ಸೊ ನಾವ್ಯಾರು ಕೂಡ ಏನೂ ರೆಡಿ ಆಗೋಕ್ಕೆ ಹೋಗಲಿಲ್ಲ. ಏನು ಡ್ರೆಸ್ ಹಾಕಿದ್ವಿ ಅದೇ ಇದರಲ್ಲಿ ಮುಹೂರ್ತದ ಕಂಬ ನಿಲ್ಲಿಸ್ಬಿಡೋಣ, ಸೊ ಆಮೇಲೆ ಬೇಕಾದರೆ ರೆಡಿ ಆಗೋಣ ಅಂತೇಳಿ ಮಾಡ್ತಾಯಿದ್ವಿ. ಅಡುಗೆಯವ್ರನ್ನ ಕರೆಸಿರೋದ್ರಿಂದ ಸೊ ನಾವು ಸ್ವಲ್ಪ ಫ್ರೀ ಇದ್ವಿ, ಅಡುಗೆ ಮಾಡೋದೇನೋ ಕೆಲಸ ಇರಲಿಲ್ಲ. ಬೆಳಿಗ್ಗೆ ಟಿಫನ್ನು ಮತ್ತು ಮಧ್ಯಾಹ್ನ ಊಟಕ್ಕೆಲ್ಲ ಊರಿಗೆಲ್ಲ ಊಟ ಕೊಡ್ತೀವಲ್ವ, ಹಾಗಾಗಿ ಅವರೇ ಮಾಡ್ತಾರೆ ಅಂತೇಳಿ ಸೊ ನಾವು ಬೇರೆ ಕೆಲಸಗಳನ್ನ ಮಾಡ್ಕೊತಾ ಇದ್ವಿ. ನಮ್ಮ ಮನೆಯಲ್ಲಿ ಟೈಮಿಂಗ್ಸು ತುಂಬಾ ಫಾಲೋ ಮಾಡ್ತಾರೆ, ಅದೇ ಟೈಮಿಂಗ್ಸ್ಗಾಗಬೇಕು ಅಂತ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾಯಿದ್ರು. ಹುಡುಗನ ಮನೆಯವರು ರಿಲೇಟಿವ್ ಆಗಿರೋದ್ರಿಂದ ಸೊ ಅವ್ರ ಮನೆಯಲ್ಲಿ ಮನೆ ಗೃಹ ಪ್ರವೇಶ ಕೂಡ ಇಟ್ಕೊಂಡಿದ್ರು ಇವತ್ತು. ನಮ್ಮ ಚಿಕ್ಕಪ್ಪ ಅವರೆಲ್ಲ ಹೋಗಬೇಕು ಅಂತ ಅವರಂತೂ ಫುಲ್ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾನೆ ಇದ್ದರು. ಸೊ ಹಾಗಾಗಿ ಎಲ್ಲ ಬೇಗ ಬೇಗನೆ ಮಾಡ್ಕೋಬೇಕು ಅಂತೇಳಿ ಅರ್ಜೆಂಟಲ್ಲಿ ಮಾಡ್ತಾಯಿದ್ವಿ. ಬೆಳಿಗ್ಗೆನೆ ಮಳೆ ಸೊನ್ನೆ ಬೇರೆ ಬರ್ತಾಯಿತ್ತು. ಸೊ ನಮ್ಮ ಕಡೆ ಎಲ್ಲ ಹುಡುಗಿ ಏನಾದರೂ ಎಳ್ಳು ಅಕ್ಕಿ ತಿಂದಿದ್ರೆ ಮಳೆ ಬರುತ್ತೆ ಮದುವೆ ಟೈಮಲ್ಲಿ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಕೇಳ್ತಾ ಇದ್ವಿ, ಏನಾದರೂ ಅಪ್ಪಿ ತಪ್ಪಿ ಅಕ್ಕಿ ಮತ್ತು ಎಳ್ಳು ಏನಾದರೂ ತಿಂದ್ಬಿಟ್ಟಿದ್ಯಾ ಅಂತ ಹೇಳಿ. ಸೊ ಅವಳೇ ನಾನು ಆ ಥರ ತಿಂದಿಲ್ಲ ಅಂತ ಹೇಳ್ತಾಯಿದ್ಲು. ಹಾಗೆ ಡೈಲಿ ಮಳೆ ಸೊನ್ನೆ ಬರ್ತಾನೆ ಇದೆ ಒಂದು ಮೂರು ದಿನದಿಂದನೂ. ಮುಂಚೆ ಎಲ್ಲ ಕಂಬ ನಿಲ್ಲಿಸ್ಬೇಕಾದ್ರೆ ಸೊ ಕೆಳಗಡೆನೆ ಗುಂಡಿನ ತೆಗೆದು ನಿಲ್ಲಿಸ್ತಾ ಇದ್ವಿ ನೆಲದಲ್ಲಿ. ಇವಾಗ ಸಿಮೆಂಟ್ ರೋಡ್ ಮಾಡಿರೋದ್ರಿಂದ ಕಂಬ ನಿಲ್ಸೋಕ್ಕೆ ಆಗಲ್ಲ, ಅದನ್ನು ಗುಂಡಿ ತೆಗಿಯೋಕ್ಕೆ ಅಂತ ಹೇಳ್ಬಿಟ್ಟು ಈ ಥರ ಬಕೆಟ್ಗೆ ಮರಳನ್ನು ತುಂಬಿಟ್ಟು ಕಂಬನ ನಿಲ್ಲಿಸಿದ್ವಿ. ಸೊ ಎಲ್ಲ ನಗಾಡ್ತಾಯಿದ್ರು, ಈಗ ಟೌನ್ ಥರ ಆಗ್ಬಿಟ್ಟೈತೆ ಊರಲ್ಲಿ ಎಲ್ಲ ಕಡೆನೂ. ಇವಾಗ ನಾವು ಕೂಡ ಚಪ್ರದಲ್ಲಿ ಕಂಬ ನಿಲ್ಲಿಸ್ಬೇಕಾದ್ರೆ ಸೊ ಈ ಥರ ಬಕೆಟ್ಗೆ ಹಾಕಿಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳ್ತಾಯಿದ್ರು. ಕಂಬ ನಿಲ್ಲಿಸಿದ್ಮೇಲೆ ಮದುಮಗಳು ಪೂಜೆ ಮಾಡಿದ್ಮೇಲೆ ಸೊ ನಾವು ಕೂಡ ಐದು ಜನ ಪೂಜೆನ ಮಾಡಿ ಅದಕ್ಕೆ ಲಾಸ್ಟಲ್ಲಿ ಚಿನ್ನದಲ್ಲಿ ಹಾಲು ಮತ್ತು ತುಪ್ಪನ ಹಾಕ್ತೀವಿ. ಸೊ ಅದೇ ರೀತಿ ನಾವು ಎಲ್ಲ ಹಾಕಿ ಪೂಜೆನ ಮಾಡಿದ್ವಿ.
ಲಾಸ್ಟಿಗೆ ಐದು ಜನ ಮುತ್ತೈದವ್ರಿಗೆ ಸೊ ಎಲೆ ಅಡಿಕೆ ಬಾಳೆಹಣ್ಣು ಕೊಟ್ಟು ನಮಸ್ಕಾರ ಮಾಡಿಕೊಂಡು, ಸೊ ನಮಗೂ ಕೂಡ ಮಾಡ್ಕೊತಾ ಇದ್ವಿ. ನಮಗೆ ಮಾಡಿಸ್ಕೊಳ್ಳೋದಕ್ಕೆ ನಗು ಬರ್ತಾಯಿತ್ತು. ಸೊ ಇವು ಎಲ್ಲರೂ ಮಾಡಿಸ್ಕೊಳ್ಳಿ, ಏನಾಗಲ್ಲ ಅಕ್ಕ ಅಲ್ವಾ ಅಂತ ಹೇಳ್ತಾಯಿದ್ರು. ಚಪ್ಪರ ಹಾಕೋದಕ್ಕೆ ತೆಂಗಿನ ಗರಿನ ಕಟ್ಕೊಂಡು ಬಂದು, ಸೊ ನಮ್ಮ ಹಸ್ಬೆಂಡೇ ಅದನ್ನು ಎಲ್ಲ ರೆಡಿ ಮಾಡಿಟ್ಟಿದ್ದು. ಈ ಎಲ್ಲ ಕೆಲಸನೂ ಮಾಡ್ತಾರೆ. ಏನಾದರೂ ಈ ಥರ ಇತ್ತು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಟ್ರೈ ಮಾಡ್ತಾರೆ ಏನಾದರೂ ಒಂದು ಮಾಡೋದಕ್ಕೆ. ಅಷ್ಟು ಪರ್ಫೆಕ್ಟಾಗಿ ಬಂದಿರಲಿಲ್ಲ, ಪರವಾಗಿಲ್ಲ ಎಣ್ದಿದ್ರು ಚೆನ್ನಾಗಿ. ಆಮೇಲೆ ಲಾಸ್ಟಲ್ಲಿ ಮತ್ತೆ ಬೇರೆ ಊರಿಂದ ಕರೆಸ್ಬಿಟ್ಟು ಎಣ್ಸಿದ್ರು ನಮ್ಮಪ್ಪ. ನಮ್ಮ ಮದುವೆಗಳಲ್ಲೆಲ್ಲ ಸೊ ನಮ್ಮ ತಾತ ಅವರೆಲ್ಲ ಇರ್ತಿದ್ರು, ಅವರು ಎಣಿತಿದ್ರು. ಇವಾಗ ಯಾರಿಗೂ ಬರಲ್ಲ, ನಮ್ಮಪ್ಪ ಚಿಕ್ಕಪ್ಪ ಅವ್ರಿಗೆ ಯಾರಿಗೂ ಕೂಡ. ಹಾಗಾಗಿ ಸೊ ಪಕ್ಕದ ಊರಲ್ಲಿ ಇರ್ತಾರಲ್ವ, ಅವರನ್ನು ಕರ್ಕೊಂಡು ಬಂದು ರೆಡಿ ಮಾಡಿಸಿದ್ವಿ. ಚಪ್ಪರ ಎಲ್ಲ ಹಾಕಿದ್ಮೇಲೆ ಅರಿಶಿನ ಶಾಸ್ತ್ರ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ವಿ. ನಾವು ಅರಿಶಿನ ಶಾಸ್ತ್ರ ದಿನ ಉದ್ದಿನ ಬೇಳೆಯಲ್ಲಿ ಈ ಥರ ನಾಗಪ್ಪನ ರೆಡಿ ಮಾಡ್ತೀವಿ. ಸೊ ಯಾರೆಲ್ಲ ಈ ಥರ ರೀತಿ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾವು ಈ ಥರ ಮಾಡಬೇಕಾದ್ರೆ ಇದನ್ನು ಉದ್ದಿನ ಹಿಟ್ಟನ್ನು ಮಾಡಿಸ್ಕೊಂಡು ಬಂದು ರಾತ್ರಿನೇ ಕಲಸಿಟ್ಟಿದ್ವಿ. ಅದನ್ನು ಬೆಳಗ್ಗೆ ಎದ್ದು ಸ್ವಲ್ಪ ಗಟ್ಟಿಯಾಗಿರುತ್ತಲ್ವ, ಆವಾಗ ಈ ಥರ ಅದು ನಾಗಪ್ಪನ ರೆಡಿ ಮಾಡಿಕೊಡ್ತಾರೆ. ನಮ್ಮಮ್ಮ ರೆಡಿ ಮಾಡಿ ಕೊಟ್ಟರು. ನಮ್ಮ ಕಡೆ ಅರಿಶಿನ ಶಾಸ್ತ್ರ ಮಾಡಬೇಕಾದ್ರೆ ಊರು ಜನ ಎಲ್ಲ ಕರೆಸ್ಬಿಟ್ಟು ಹುಡುಗಿನ ಕೂರಿಸಿ ಮಾಡಿಸ್ತೀವಿ. ಬಟ್ ಇವಾಗ ಏನಂತ ಹೇಳಿದ್ರೆ ಊರಲ್ಲಿ ಜನ ಎಲ್ಲ ಕರೆದ್ಮೇಲೆ ಅವರು ತುಂಬ ಟೈಮು ಕುತ್ಕೊಳ್ಳೋದೇ ಇಲ್ಲ. ಸೊ ಹಾಗಾಗಿ ಮನೆ ಜನನೇ ಫಸ್ಟು ಅರಿಶಿನ ಹಚ್ಕೊಂಡು ಆಮೇಲೆ ಕರೆಯೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ನಾವೇ ಎಲ್ಲರೂ ಸೇರಿ ಅರಿಶಿನ ಹಚ್ತಾ ಇದ್ವಿ. ಹುಡುಗಿಗೆ ಫಸ್ಟು ಅರಿಶಿನ ಹಚ್ಚಿ ಮತ್ತೆ ನೀರೆಲ್ಲ ಹಾಕಿ ಮತ್ತೆ ರಿಟರ್ನು ನಾವು ಕೂರಿಸಿ ಶಾಸ್ತ್ರನ ಮಾಡಿಸ್ತೀವಿ. ಹಾಗಾಗಿ ಎಲ್ಲರೂ ಜನಗಳು ಅಷ್ಟು ಟೈಮು ಕುತ್ಕೊಳ್ಳಲ್ಲ, ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ಮೇಲೆ ಆಗಿಬಿಡುತ್ತೆ. ಹಾಗಾಗಿ ತುಂಬಾ ಲೇಟ್ ಆಗಿಬಿಡುತ್ತೆ, ಯಾರೂ ಕುತ್ಕೊಳ್ಳಲ್ಲ ಅಷ್ಟೊತ್ತು ಅಂತೇಳಿ ನಾವೇ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲರೂ ಅರಿಶಿನ ಹಚ್ಚುತ್ತಾ ಇದ್ವಿ. ಡೆಕೋರೇಷನ್ ಕೂಡ ತುಂಬಾ ಸಿಂಪಲ್ಲಾಗಿ ಮಾಡಿದ್ವಿ. ಹಿಂದೆ ಬ್ಯಾಕ್ ಸೈಡು ಬಾಳೆದೆಲೆನ ಅಂಟಿಸ್ಬಿಟ್ಟು ಸೊ ಅದ್ರ ಮೇಲೆ ಈ ಥರ ಹೂವನ್ನ ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಅದು ಬೆಂಡ್ ಬೇಕು ಮತ್ತು ಅದು ನಿಲ್ಲಲ್ಲ ಅಂತ ಹೇಳ್ಬಿಟ್ಟು ಬೇಡ ಅಂತ ಹೇಳ್ಬಿಟ್ಟು ಲಾಸ್ಟಿಗೆ ನಾವು ಗೋಡೆಗೆ ಕೂಡ ಸ್ವಲ್ಪ ಡಿಸೈನ್ ಎಲ್ಲ ಮಾಡಿಸಿದ್ವಿ. ಹಾಗಾಗಿ ಅದೇ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಸೊ ನೈಟು ಒಂದೆರಡು ಗಂಟೆನೇ ಆಯಿತು, ಎಲ್ಲರೂ ಸೇರಿಕೊಂಡು ಅದು ಹೂವು ಎಲ್ಲ ಹಾಕ್ಬಿಟ್ಟು ಮಲ್ಕೊಂಡ್ವಿ. ಇದನ್ನೆಲ್ಲ ಮಾಡೋದಕ್ಕೆ ತುಂಬಾ ಟೈಮ್ ಬೇಕು. ಸೊ ನಿಜವಾಗ್ಲೂ ಡೆಕೋರೇಷನ್ ಎಲ್ಲ ಮಾಡೋರು ಯಾವ ರೀತಿ ಪೇಷನ್ಸಿಂದ ಮಾಡ್ತಾರೆ ಅಂತ ನಮಗೆ ಮಾಡಿದಾಗ್ಲೇ ಗೊತ್ತಾಗೋದು. ನಮ್ಮನೆ ಅಂತೂ ಎಲ್ಲರೂ ಬೈತಾನೆ ಇರೋರು, ಸೊ ನೀವೇನಾದರೂ ಈ ಥರ ಎಲ್ಲ ಮಾಡಿಕೊಂಡೇ ಕೂತಿರ್ತೀರ, ಟೈಮ್ ಇದರಲ್ಲೇ ಕಳೆದು ಬಿಡ್ತೀರಾ ಅಂತೇಳಿ. ಆದ್ರೂ ಕೂಡ ಸೊ ಪರವಾಗಿಲ್ಲ, ಒಂದು ರೇಂಜಿಗೆ ಮಾಡ್ಕೊಂಡಿದ್ವಿ. ಮತ್ತು ನಮ್ಮಪ್ಪ ಅಂತೂ ಗೋಡೆಗೆ ಒಂದು ಮೊಳೆ ಹೊಡಿಯೋಕ್ಕೂ ಕೂಡ ಬಿಡ್ತಾನೆ ಇರಲಿಲ್ಲ. ಸೊ ಆದ್ರೂ ಕೂಡ ಆ ಕಡೆ ಈ ಕಡೆ ಎರಡು ಮೊಳೆಗಳನ್ನ ಹೊಡೆದ್ಬಿಟ್ಟು ಸೊ ಹಾಕ್ಕೊಂಡಿದ್ವಿ. ನಮ್ಮ ತಂಗಿನೇ ಫಸ್ಟು ಪೂಜೆ ಎಲ್ಲ ಮಾಡಿ ಫಸ್ಟ್ ಅರಿಶಿನ ಹಚ್ಚಿದ್ಲು. ನೆಕ್ಸ್ಟು ನಮ್ಮ ಸೆಕೆಂಡ್ ಚಿಕ್ಕಮ್ಮ ಒಬ್ಬರು ಹಚ್ಚಿದ್ರು. ಮೂರನೇದಾಗಿ ನಾನೇ ಹಚ್ಚುತ್ತಾ ಇದ್ದೀನಿ. ಸೊ ಎಲ್ಲರೂ ಹೇಳ್ತಾಯಿದ್ರು ಪುಟ್ಟಿ ಫೋಟೋಗೋಸ್ಕರನೇ ವೀಡಿಯೋ ಮಾಡ್ಕೊಳ್ಳೋಕ್ಕೋಸ್ಕರ ಈ ಥರ ಎಲ್ಲ ಮಾಡ್ಕೊಂಡು ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು.
ನಾನು ವೀಡಿಯೋ ಎಲ್ಲ ಮಾಡ್ಕೊಳ್ಳೋದಕ್ಕೆ ತುಂಬಾ ಎಲ್ಲರೂ ಖುಷಿ ಪಡ್ತಾರೆ. ನಮ್ಮ ಮನೆಯಲ್ಲಂತೂ ಇನ್ಕ್ಲೂಡಿಂಗ್ ನಮ್ಮಪ್ಪ ಎಲ್ಲರೂ ನೋಡಿದ್ದಾರೆ ನಂದು ವೀಡಿಯೋಸು. ಇದನ್ನೆಲ್ಲ ಯಾವ ಟೈಮಲ್ಲಿ ಯಾವಾಗ ಮಾಡ್ಕೊಂಡು ಕೂತಿರ್ತೀಯ ಅಂತ ಹೇಳಿ ಕೇಳ್ತಿರ್ತಾರೆ. ನನಗೆ ಗೊತ್ತಿರೋರು, ಸೊ ನನ್ನ ವೀಡಿಯೋಸ್ ಎಲ್ಲ ನೋಡಿರೋರೆಲ್ಲ ನನ್ನನ್ನು ಕೇಳ್ತಾನೆ ಇರ್ತಾರೆ, ಯಾವ ಟೈಮಲ್ಲಿ ಇದನ್ನೆಲ್ಲ ವೀಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡ್ತೀಯಾ, ಯಾವಾಗ ಟೈಮ್ ಇರುತ್ತೆ ನಿನಗೆ ಆಫೀಸ್ ಕೆಲಸದಲ್ಲೆಲ್ಲ ಮುಗಿಸ್ಕೊಂಡು ಬಂದು ಅಂತ. ಸೊ ನನಗೆ ಏನಾದರೂ ಅಂದ್ಕೊಂಡಿದ್ರೆ ನಾನು ಯಾವ ಟೈಮ್ ಸಿಗುತ್ತೆ ಅದನ್ನು ಯುಟಿಲೈಸ್ ಮಾಡಿಕೊಂಡು ಏನಾದರೂ ಈ ಥರ ಒಂದು ಮಾಡೋದಕ್ಕೆ ತುಂಬಾ ಟ್ರೈ ಮಾಡ್ತೀನಿ. ನೆಕ್ಸ್ಟು ನಮ್ಮಮ್ಮ ಅವರು ಕೂಡ ಅರಿಶಿನ ಎಲ್ಲ ಹಚ್ಚಿದ್ರು. ಈ ಮಕ್ಕಳು ಕೂಡ ನಾವು ಕೂಡ ಅರಿಶಿನ ಹಚ್ಚುತ್ತೀವಿ ಅಂತ ಹೇಳ್ಬಿಟ್ಟು ನನ್ನ ಮಗಳು ಮತ್ತು ಪನ್ಯ ಇಬ್ಬರೂ ಕೂಡ ಅರಿಶಿನ ಹಚ್ಚುತ್ತಾ ಇದ್ರು. ಹಾಗೆ ಅರಿಶಿನ ಎಲ್ಲ ಹಚ್ಚಿದ ಮೇಲೆ ನೆಕ್ಸ್ಟು ನಮ್ಮದು ಇದೊಂದು ಲಾಸ್ಟ್ ಸಿಸ್ಟರು, ಇದನ್ನು ಕೂಡ ಒಂದು ನೆಕ್ಸ್ಟು ಸಿಕ್ಸ್ ಮಂತ್ಸ್ ಬ್ಯಾಕಲ್ಲಿ ಇವಳಿಗೂ ಕೂಡ ಮದುವೆ ಫಿಕ್ಸ್ ಆಗಿದೆ. ಇವಳು ಕೂಡ ಅರಿಶಿನ ಎಲ್ಲ ಹಚ್ಚಿ ಲಾಸ್ಟಿಗೆ ಆರತಿನ ಮಾಡಿ ಹುಡುಗಿನ ಅರಿಶಿನದ ನೀರು ಹಾಕೋದಕ್ಕೆ ಹೊರಗಡೆ ಕರ್ಕೊಂಡು ಬಂದ್ವಿ. ಅರಿಶಿನ ಎಲ್ಲ ಹಚ್ಚಿ ಆಚೆ ಕರ್ಕೊಂಡು ಬರಬೇಕಾದ್ರೆ ಹುಡುಗಿನ ನಾವು ನೆಲದ ಮೇಲೆ ಕರ್ಕೊಂಡು ಬರಲ್ಲ, ಈ ಥರ ಮಣೆ ಅಥವಾ ಚಾಪೆನ ಹಾಕಿ ಹೊರಗಡೆ ಕರ್ಕೊಂಡು ಬರ್ತೀವಿ. ಮುಂಚೆ ಎಲ್ಲ ಒಳಗಡೆನೆ ನೀರು ಹಾಕ್ತಿದ್ರು. ಸೊ ನಾವು ಇವಾಗ ಟ್ರೆಂಡ್ ಅಲ್ವಾ ಇದು, ಇವಾಗಾಗಿ ನಾವೊಂದು ಸ್ವಲ್ಪ ಡಿಫ್ರೆಂಟಾಗಿ ಪ್ಲ್ಯಾನ್ ಮಾಡಿ ಹೊರ್ಗಡೆನೇ ಈ ಥರ ನೀರು ಹಾಕೋದಕ್ಕೆಲ್ಲ ರೆಡಿ ಮಾಡ್ಕೊಂಡು ಸೊ ಮಾಡ್ತಾಯಿದ್ವಿ. ಚಪ್ರದ ಕೆಳಗಡೆನೆ ಹುಡುಗಿನ ಕೂರಿಸ್ಬಿಟ್ಟು ನೀರು ಹಾಕೋದಕ್ಕೆ ರೆಡಿ ಮಾಡ್ಕೊಂಡಿದ್ವಿ. ಈ ಮಕ್ಳುಗಳಂತೂ ನಾವು ನಾವು ಅಂತೇಳಿ ಮುಂದೆ ಮುಂದೆನೇ ಬರ್ತಾಯಿದ್ರು. ಸೊ ಒನ್ ಬೈ ಒನ್ ಎಲ್ಲರೂ ಕೂಡ ನೀರು ಹಾಕ್ತಾಯಿದ್ವಿ. ನಮ್ಮ ಅಜ್ಜಿಯವ್ರಿಗೆ ಮತ್ತು ನಮ್ಮ ಅಮ್ಮ ಅವ್ರಿಗೆ ಇದೆಲ್ಲ ಗೊತ್ತಿಲ್ಲ, ಅವರೆಲ್ಲ ಅವಾಗ ಹೇಗೆ ಮಾಡ್ತಿದ್ವು ಅದೇ ರೀತಿ ಮಾಡ್ತೀವಿ ಅಂತೇಳಿ ಇದು ಮಾಡ್ತಾಯಿದ್ರು. ಸೊ ನಾವು ಒಂದು ಸ್ವಲ್ಪ ಚೇಂಜ್ ಮಾಡಿದ್ವಲ್ವ, ಹಾಗಾಗಿ ಎಲ್ಲರೂ ಬೈತಾನೆ ಇದ್ರು, ಏನೇನು ಮಾಡ್ತೀರೋ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ನಾವು ಸ್ವಲ್ಪ ತುಂಬಾ ಟೈಮ್ ತಗೊತಾ ಇದ್ವಿ, ಊರು ಜನ ಕರೆಯೋಕೆ ಹೋಗ್ತೀವಿ ಅಂತ ಇವ್ರು ಅರ್ಜೆಂಟ್ ಮಾಡ್ತಿದ್ರು. ಆದರೆ ನಾವು ಇನ್ನೂ ಟೈಮ್ ಇದೆ ಟೈಮ್ ಇದೆ, ಹನ್ನೆರಡು ಗಂಟೆ ಮೇಲೆ ಹುಡುಗಿನ ಕೂರಿಸೋದು ಶಾಸ್ತ್ರಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನಿಧಾನಕ್ಕೆ ಮಾಡ್ಕೊತಾ ಇದ್ವಿ. ಒನ್ ಬೈ ಒನ್ ಎಲ್ಲರೂ ಕೂಡ ನೀರು ಹಾಕಿದ್ವಿ. ನಮ್ಮಮ್ಮ ಅಂತೂ ಕೋಪದಲ್ಲಿ ಸ್ಯಾರಿನೇ ಚೇಂಜ್ ಮಾಡ್ಕೊಂಬಂದ್ಬಿಟ್ರು. ಆದ್ರೂ ಬಂದು ಅವರೂ ಕೂಡ ಅರ್ಶಿಣದ ನೀರು ಹಾಕಿದ್ರು. ನಮ್ಮ ಅಜ್ಜಿ ಅಂತೂ ಕೋಪದಲ್ಲಿ ನಮ್ಮನ್ನಂತೂ ಮಾತಾಡಿಸ್ತಾನೆ ಇರಲಿಲ್ಲ, ನಗು ಬೇರೆ ಬರ್ತಾಯಿತ್ತು ನಮಗೆ ಅಲ್ಲಿ ಮಾಡಬೇಕಾದ್ರೆ. ನಾನಂತೂ ಕೋಪ ಮಾಡ್ಕೊಂಡು ಇವಾಗ ಏನಾದರೂ ಮಾಡ್ಕೊಳ್ಳಿ ನೀವೇ, ನಾವೇನು ಮಾಡೋದಿಲ್ಲ ಅಂತೇಳಿ ಕುತ್ಕೊಂಡ್ಬಿಟ್ಟಿದ್ದೆ. ಸೊ ಆಮೇಲೆ ಎಲ್ಲರೂ ಸಮಾಧಾನ ಆದರು, ಏನೋ ನಿಮ್ಗೆ ಹೆಂಗೆ ಬರುತ್ತೆ ಹಂಗೆ ಮಾಡ್ಕೊಳ್ಳಿ ಅಂತೇಳಿ. ಅವಾಗೆಲ್ಲನೂ ಕೂಡ ನಾವೇ ಸೇರಿಕೊಂಡು ಮಾಡಿದ್ವಿ. ಸೊ ಹುಡುಗಿಗೆ ಯಾರು ಅರ್ಶಿನ ಹಚ್ಚಿರ್ತಾರೆ ಅವರೇ ಭತ್ತನ ಕುಟ್ಟಬೇಕು. ಸೊ ಎಲ್ಲರೂ ಒನ್ ಬೈ ಒನ್ ಭತ್ತನ ಪೂಜೆ ಮಾಡಿಬಿಟ್ಟು ಕುಟ್ತಾ ಇದ್ವಿ. ಎಲ್ಲರೂ ಕುಟ್ಬಿಟ್ಟು ಹೋದ್ಮೇಲೆ ನನಗೆ ಲಾಸ್ಟಿಗೆ ಬಿಟ್ಬಿಟ್ಟು ಹೋದರು. ಇದು ಒಂದಕ್ಕೆ ಒಂದು ಭತ್ತ ರೀತಿಯಲ್ಲಿ ಕುಟ್ಟಬೇಕು ಅಂತ ಹೇಳ್ಬಿಟ್ಟು ಇದನ್ನು ನಾವು ಚೌಟ್ರಿಗೆ ಹೋಗ್ಬೇಕಾದ್ರೆ ತೊಗೊಂಡು ಹೋಗ್ತೀವಿ, ಹುಡುಗ ಬರಬೇಕಾದ್ರೆ ಸೊ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಎತ್ಕೊಂಡು ಹೋಗ್ತೀವಿ. ಅದನ್ನು ನೀಟಾಗೆಲ್ಲ ಕುಟ್ಬಿಟ್ಟು ಎತ್ತಿಟ್ಬಿಟ್ಟು ಬಾ ಅಂತೇಳಿ ನನ್ನನ್ನು ಬಿಟ್ಟೋದ್ರು. ಸೊ ಅದನ್ನೆಲ್ಲ ರೆಡಿ ಮಾಡಿಬಿಟ್ಟು ಮತ್ತೆ ಹುಡುಗಿ ರೆಡಿಯಾಗಿ ಬಂದಮೇಲೆ ನಮ್ಮ ಕಡೆ ಎಲ್ಲ ಫಸ್ಟು ಸೂರ್ಯನಿಗೆ ಪೂಜೆನ ಮಾಡಿಸ್ತೀವಿ. ಸೊ ನಾವು ಅದೇ ರೀತಿ ಎಲ್ಲ ಪೂಜೆನ ಮಾಡಿಸಿದ್ವಿ. ಅಷ್ಟರಲ್ಲಿ ನಮ್ಮಮ್ಮ ಅವರೆಲ್ಲ ಹೋಗಿ ಊರು ಜನನ ಕರೆದ್ಬಿಟ್ಟು ಬಂದರು. ನಮ್ಮನೇಲಿ ಇದೇ ಲಾಸ್ಟ್ ಮದುವೆ ಮತ್ತು ಇದೇ ಲಾಸ್ಟ್ ಫಂಕ್ಷನ್ ಅಂತಲೇ ಹೇಳ್ಬೋದು. ಸೊ ನಾವು ಅಂದ್ಕೊಂಡಿರೋ ರೀತಿಯೇ ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ವಿ. ತುಂಬಾ ಖುಷಿಯಾಗಿದ್ವಿ ಎಲ್ಲರೂ ಕೂಡ.
ಊರಿನ ಜನ ಎಲ್ಲ ಬಂದಮೇಲೆ ಮತ್ತೆ ಹುಡುಗಿನ ಕೂರಿಸ್ಬಿಟ್ಟು ಒಂಬತ್ತು ಜನದ ಕೈಲಿ ಶಾಸ್ತ್ರನ ಮಾಡಿಸಿದ್ವಿ. ಸೊ ಅವರಿಗೆಲ್ಲ ಅರಿಶಿನ ಕುಂಕುಮ, ಕಡಲೆಬಾಳೆಹಣ್ಣು ಮತ್ತು ಎಲೆ ಅಡಿಕೆ ಎಲ್ಲ ಕೊಡ್ತಾಯಿದ್ವಿ. ಊರಲ್ಲಿ ಇವಾಗ ಜನಗಳು ಬಂದರೆ ತುಂಬ ಟೈಮು ಕುತ್ಕೊಳ್ಳೋದೇ ಇಲ್ಲ. ಸೊ ಬಂದು ಒಂದು ಹಾಫ್ ಆನ್ ಅವರು ಆಗಿಲ್ಲ, ಎಲ್ಲರೂ ಎದ್ದೇ ಬಿಟ್ಟರು ಹೋಗ್ತೀವಿ ಅಂತೇಳಿ. ಸೊ ಹಾಗಾಗಿ ಎಲ್ರಿಗೂ ಎಲ್ಲನೂ ಕೊಟ್ಕೊಂಡು ಬರ್ತಾಯಿದ್ವಿ. ಶಾಸ್ತ್ರ ಎಲ್ಲ ಮಾಡಿದ್ಮೇಲೆ ಮತ್ತೆ ಅವಳಿಗೆ ಆರತಿನೆಲ್ಲ ಮಾಡಿಬಿಟ್ಟು ಹುಡುಗಿನ ಏಳಿಸ್ತಾ ಇದ್ವಿ. ನಮ್ಮಮ್ಮ ನೂರೊಂದು ರೂಪಾಯಿ ಹಾಕ್ಸು ಅಂತ ಹೇಳಿದ್ರೆ ನಮ್ಮಮ್ಮ ಚೇಂಜ್ ಕೊಡ್ತಾಯಿದ್ರು, ಇವ್ರಿಗೆ ಅಲ್ವಾ ಹಾಕು ಅಂತ ಹೇಳ್ಬಿಟ್ಟು. ನಾವೆಲ್ಲ ಶಾಸ್ತ್ರ ಎಲ್ಲ ಮುಗಿಸೋಷ್ಟ್ರೊಳಗಡೆ ಮಧ್ಯಾಹ್ನ ಒಂದು ಗಂಟೆ ಆಗಿತ್ತು ಊಟದ ಟೈಮು. ಊರಿನ ಜನ ಎಲ್ಲ ಕರೆದು ಊಟ ಕೊಡ್ತಾಯಿದ್ರು. ಇದು ಲಾಸ್ಟ್ನೇ ಪಂಕ್ತಿ. ನಾನಲ್ಲಿ ಹೋಗಿ ವಿಡಿಯೋನು ಮಾಡ್ಕೊಂಡಿರಲಿಲ್ಲ. ಸೊ ನಮ್ಮ ಚಿಕ್ಕಪ್ಪನ ಮಗ ಲಾಸ್ಟ್ ವಿಡಿಯೋ ಪಂಕ್ತಿಯಲ್ಲಿ ಊಟದ ವಿಡಿಯೋನ ಮಾಡ್ಕೊಂಡು ಬಂದು ಕೊಟ್ಟ. ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಮತ್ತು ಊಟ ಮುಗಿಸ್ಕೊಂಡ್ಮೇಲೆ ಮಧ್ಯಾಹ್ನ ಎರಡು ಗಂಟೆ ಹಿಂಗೆ ಪಾರ್ಲರ್ ಅವ್ರನ್ನ ಬರೋದಕ್ಕೆ ಹೇಳಿದ್ವಿ. ಅವರೇನೋ ಲಾಸ್ಟ್ ಮೂಮೆಂಟಲ್ಲಿ ಬರೋದಕ್ಕಾಗಲ್ಲ ಅಂತ ಹೇಳ್ಬಿಟ್ರು. ಹಾಗಾಗಿ ಇವರೇ ಇಬ್ಬರೂ ಕೂಡ ನಮ್ಮ ತಂಗಿದಿರು ಕೆ ಆರ್ ಪೇಟೆಗೆ ಹೋಗಿ ಮೆಹಂದಿನ ಹಾಕಿಸ್ಕೊಂಡು ಬರ್ತೀವಿ ಅಂತೇಳಿ ಹೋಗಿದ್ರು. ಸೊ ನಾನು ಮನೆಯಲ್ಲಿ ಎಲ್ಲ ಕೆಲಸನ ಬಿಟ್ಟೋದ್ರೆ ನಮ್ಮಮ್ಮ ಒಬ್ಬರೇ ಮಾಡಬೇಕು ಅಂತೇಳ್ಬಿಟ್ಟು ಹೋಗಿರಲಿಲ್ಲ. ನೀವಿಬ್ಬರು ಹಾಕ್ಸ್ಕೊಂಡು ಬನ್ನಿ, ಪರವಾಗಿಲ್ಲ, ನನಗೆ ಸಂಜೆ ನೀನೇ ಹಾಕ್ಕೊಡುವೆ ಅಂತ ಹೇಳಿದ್ದೆ. ಹಾಗಾಗಿ ಅವಳು ಬಂದು ನನಗೆ ಸಂಜೆ ಮೆಹಂದಿನ ಹಾಕ್ಕೊಟ್ಲು. ಅವಳೇ ತುಂಬ ಚೆನ್ನಾಗಿ ಮೆಹಂದಿ ಹಾಕ್ತಾಳೆ ನಮ್ಮ ತಂಗಿ, ಮಕ್ಳಿಗೆಲ್ಲ ಅವಳೇ ಹಾಕಿದ್ಲು. ಹಾಗಾಗಿ ನೀನೇ ಹಾಕ್ಕೊಡುವೆ ಬಿಡು ಅಂತೇಳ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದೆ ನಾನು. ಅರಿಶಿನ ಶಾಸ್ತ್ರ ದಿನ ತುಂಬಾ ಚೆನ್ನಾಗಿ ಎಲ್ಲ ಶಾಸ್ತ್ರಗಳು ಮತ್ತು ಎಲ್ಲ ಫಂಕ್ಷನು ತುಂಬ ಚೆನ್ನಾಗಾಯಿತು. ಸೊ ತುಂಬಾ ಖುಷಿಯಾಯಿತು. ಹಾಗೆ ಡೇ ಟೈಮಲ್ಲಿ ನನಗೆ ಚಪ್ಪರ ಹಾಕಿರೋದನ್ನು ವೀಡಿಯೋನು ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ನೈಟು ವೀಡಿಯೋ ಮಾಡಿಕೊಂಡೆ. ಚಪ್ಪರದ್ದು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನಾವೇ ಡೆಕೋರೇಟ್ ಮಾಡಿರೋದು ಹೂವುಗಳಲ್ಲಿ. ನೋಡಿ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ Like ಮಾಡಿ, ಸಪೋರ್ಟ್ ಮಾಡಿ. Thank you all.